ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. Last ವೀಡಿಯೋದಲ್ಲೇ ಹೇಳಿದ್ದೆ ನಾನು ಧರ್ಮಸ್ಥಳ ಸುಬ್ರಹ್ಮಣ್ಯ ಕಡೆ ಹೋಗ್ತಾ ಇದ್ದೀವಿ ಅಂತ. ಸೊ ಸೋಮವಾರ ಸಂಜೆ, ಸೋಮವಾರ ಆ್ಯಕ್ಚುಲಿ ನಮ್ಮೂರಲ್ಲಿ ಮಾರಿ ಹಬ್ಬ ಇತ್ತು. ಅದೆಲ್ಲ ಸಂಜೆ ಪೂಜೆ ಕೊಡಬೇಕಿತ್ತಲ್ಲ, ಅದೆಲ್ಲ ಪೂಜೆ ಕೊಟ್ಟು ಆದಮೇಲೆ ಒಂದು ಏಳು ಗಂಟೆ ಅಷ್ಟೊತ್ತಲ್ಲಿ ನಾವು ಮನೆಯಿಂದ ಹೊರಟ್ವಿ. ಸೊ ಇಷ್ಟೊತ್ತು ನೈಟ್ ನೈಟ್ ಜರ್ನಿ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಹೋಗಿ ಮೈಸೂರಲ್ಲಿ ಸ್ಟೇ ಆಗ್ತೀವಿ, ಮನೇಲಿರ್ತೀವಿ ಮನೇಲೇ. ಆಮೇಲೆ ಬೆಳಿಗ್ಗೆ ಎದ್ದು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ ಇವಾಗ. ಸೊ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೊರಡೋಕ್ಕಾಗಲಿಲ್ಲ. ನಾಲ್ಕು ಮುಕ್ಕಾಲು ಆಗೇ ಹೋಯಿತು. ನಾನು ಸೊ ತಿಂಡಿ ಎಲ್ಲ ಬಾಕ್ಸಿಗೆ ಹಾಕ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ತಿಂಡಿ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡಿದ್ರು. ಒಂದಿವೆ ಹೋಗ್ತಾ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಒಂದಿವೆ ಬರ್ತಾ ಕುಶಾಲನಗರದಲ್ಲಿ ಗೋಲ್ಡನ್ ಟೆಂಪಲ್ ಸಿಕ್ತು, ಅದನ್ನು ನೋಡ್ಕೊಂಡು ಹೋಗೋಣ. ಸೊ ಏನು ಸಿಗುತ್ತೆ ಅದು ನೋಡ್ಕೊಂಡು ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಅಂತ ಏನು ಬರಲ್ಲ ಅಲ್ವಾ, ಸೊ ಅಂದಿವೆ ಯಾವ್ಯಾವ ಸಿಗುತ್ತೆ ಅದಷ್ಟು ಪ್ಲೇಸ್ ಕವರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಸೊ ಗೋಲ್ಡನ್ ಟೆಂಪಲ್ ಸಿಕ್ತಲ್ಲ, ಅಲ್ಲಿಗೆ ಹೋಗಿ ನೋಡಿಕೊಂಡು ಬಂದ್ವಿ. ನಾವು ಪಾಪುಗೆ ಸ್ವೆಟರು, ಗುಲಾಬಿ, ಸಾಕ್ಸು ಎಲ್ಲನೂ ತೊಗೊಂಡೋಗಿದ್ದೆ. ಅದು ಯಾವುದು ಯೂಸ್ ಆಗಲಿಲ್ಲ ಆಯಿತಾ.
ಅಲ್ವಾ? ಕರೆಕ್ಟ್ ಸಿಕ್ಬಿಡ್ತೋಳೆ.
ಈ ಗೋಲ್ಡನ್ ಟೆಂಪಲಲ್ಲಿ ಇಳಿದಾಗ ಮಾತ್ರ ಭಯಂಕರ ಚಳಿ.
ಮ್ಯಾಚಿಂಗ್ ಮ್ಯಾಚಿಂಗ್.
ವ್ಯಾನ್ ಒಳಗಡೆ ಒಳ್ಳೆ ಬೆಚ್ಚಗೆ ಕೂತ್ಕೊಂಡಿದ್ವಿ.
ಇಲ್ಲಿ ಪಾಪ.
ಇಳಿದ ತಕ್ಷಣ ಸಿಕ್ಕಾಪಟ್ಟೆ ಚಳಿ ಆಗೋಯಿತು. ಇಲ್ಲಿ ಬಿಟ್ಟರೆ ನಮಗೆ ಸ್ವೆಟ್ರ್ ಆಗಲಿ ಗುಲಾಬಿ ಆಗಲಿ ಎಲ್ಲೂ ಯೂಸ್ ಆಗಲಿಲ್ಲ.
ಶೈಲಾ, ಶೈಲಾ.
ಅದು ಎಲ್ಲ ಕಡೆಯೂ ಭಯಂಕರ ಸೆಕೆ ಆಯಿತಾ. ಇಲ್ಲಿ ಮಾತ್ರ ನಮಗೆ ಚಳಿ ಅಂತ ಅನಿಸಿದ್ದು. ನಾನು ಸ್ವೆಟ್ರ್ ತೊಗೋಬೇಕು ಅಂತ ಅಂದ್ಕೊಂಡು ಸ್ವೆಟ್ರ್ ತೊಗೊಳ್ಳೋದೇ ಮರ್ತುಬಿಟ್ಟಿದ್ದೀನಿ. ಸೊ ತೊಗೊಳ್ದೇ ಇದ್ದಿದ್ದೆ ಒಳ್ಳೇದಾಯಿತು ಅನ್ನಿಸ್ತು, ಯಾಕಂದರೆ ಎಲ್ಲೂ ಯೂಸ್ ಆಗ್ತಾ ಇರಲಿಲ್ಲ ಅದು.
ಹಂಗೆ ಸ್ವಲ್ಪ ತಿರುಗಿ ನೋಡಿ.
ನಮ್ಮ ಕಡೆ ದೇವಸ್ಥಾನಗಳನ್ನ ನೋಡಿದ್ರು ನೋಡಿದ್ರು ಮತ್ತು ಇವರು ದೇವಸ್ಥಾನ ನೋಡಿದ್ರು ಎಷ್ಟು ವಿಚಿತ್ರ ಅಂತ ಅನಿಸುತ್ತೆ. ವಿಚಿತ್ರ ಅನ್ನೋಕ್ಕಿಂತ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅನಿಸುತ್ತೆ.
ಅಲ್ಲೆಲ್ಲ ಫುಲ್ಲು ಉದ್ದಕ್ಕೂ ಒಳಗಡೆ ದೀಪ ಎಲ್ಲ ಹಚ್ಚಿಟ್ಟಿದ್ರು. ಸೊ ಸೊ ಬೆಳಗ್ಗೆ ಬೆಳಗ್ಗೆ ಹೋಗಿದ್ರಿಂದ ಟೈಮ್ ಎಷ್ಟೋ ಮರ್ತೋಯ್ತು ನನಗೆ. ಸೊ ಪ್ರೇಯರ್ ಎಲ್ಲ ನಡೀತಾ ಇತ್ತು, ಒಳಗಡೆ ಅಡ್ಮಿಷನ್ ಇರಲಿಲ್ಲ, ಬಿಡ್ತಾ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದಿದ್ದರೆ ಒಳಗಡೆ ಎಲ್ಲ ಹೋಗಿ ಫೋಟೋಸ್ ಎಲ್ಲ ತೊಗೊಂಡು ನೋಡ್ಕೊ ಹತ್ರದಲ್ಲಿ ನೋಡ್ಕೊಂಬರ್ಬೋದಿತ್ತು. ಸೊ ಪ್ರೇಯರ್ ಮಾಡ್ತಾ ಇದ್ದಿದ್ದರಿಂದ ಒಳಗಡೆ ಬಿಡ್ತಾ ಇರಲಿಲ್ಲ. ಸೊ ಪ್ಲೇ ಮಾಡ್ತೀನಿ ಕೇಳಿ ಅವ್ರದ್ದು ಹೆಂಗಿದೆ ಪ್ರೇಯರ್ ಅಂತ. ಆಮೇಲೆ ಅಲ್ಲಿ ನೋಡಿಕೊಂಡು ಹೊರಟ್ವಿ. ಚಳಿಗೂ ಅದಕ್ಕೂ ಪಾಪು ಒಳ್ಳೆ ಮುದುಡ್ಕೊಂಡು ಬೆಚ್ಚಗೆ ಒಳಗಡೆ ಕೂತಿದ್ದ. ಆಮೇಲೆ ನಾವು ಆ್ಯಕ್ಚುಲಿ ಅಲ್ಲಿ ಒಂದು ಸೀಟ್ ಖಾಲಿ ಇತ್ತು, ಇನ್ನೊಬ್ಬರು ಯಾರಾದರೂ ಇರ್ಬೋದಿತ್ತು. ಬಟ್ ಒಂದು ಸೀಟ್ ಖಾಲಿ ಇದ್ದಿದ್ದು ನಿಜವಾಗ್ಲೂ ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಯಾಕಂದರೆ ಈಗ ನಾವು ಎನಿ ಟೈಮ್ ಪಾಪುನ ತೊಡೆ ಮೇಲೆ ಕೂರಿಸ್ಕೊಂಡಿರೋಕ್ಕಾಗಲ್ಲ, ಅವನಿಗೂ ಸ್ಟ್ರೈನ್ ಆಗುತ್ತೆ, ನಮಗೂ ನೋವಾಗುತ್ತೆ. ಇದು ತುಂಬ ಲಾಂಗ್ ಜರ್ನಿ ಕೂಡ ಆಗಿರೋದ್ರಿಂದ ತುಂಬ ಹೊತ್ತು ಮಕ್ಕಳನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಇರೋಕ್ಕಾಗಲ್ಲ. ಆಮೇಲೆ ಒಂದಷ್ಟು ನಿದ್ದೆ ಮಾಡಿಬಿಡೋನು, ಒಂದಷ್ಟು ಎಚ್ಚರ ಇರೋನು, ಆ ಕಡೆಯಿಂದ ಈ ಕಡೆ ಓಡಾಡೋನು, ಹಂಗೆ ಹಂಗಾಗಿ ಆರಾಮಾಗಿತ್ತು. ಆಮೇಲೆ ಆನ್ the way ಒಂದು ಸ್ಕೂಲ್ ಸಿಕ್ತು, ಅಲ್ಲಿ ಗ್ರೌಂಡಲ್ಲಿ ಬೆಂಚೆಲ್ಲ ಹಾಕಿದ್ರಲ್ಲ, ಅಲ್ಲೇ ತಿಂಡಿ ತಿನ್ಕೊಂಡ್ವಿ. ಬಾಕ್ಸಲ್ಲಿ ತಂದಿದ್ವಿ ತಿಂಡಿನ, ಅಲ್ಲೇ ಕೂತ್ಕೊಂಡು ಎಲ್ಲ ತಿಂಡಿ ತಿಂದು ಒಂಥರ ಆರಾಮಾಗಿತ್ತು. ಈ ಲಾಂಗ್ ಜರ್ನಿ ಹೇಗೆ ಗೊತ್ತಾ, ಅವಾಗವಾಗ ಅವಾಗವಾಗ ಒನ್ ಅವರ್ಗೆ ಒಂದು ಸಲ ಇಳಿದು ಇಳಿದು ಹತ್ಕೊಂಡಿದ್ರೆ ವಾಮಿಟಿಂಗ್ ಸೆನ್ಸೇಷನ್ ಇರಲ್ಲ, ಹೊಟ್ಟೆ ತೊಳ್ಸೋದು, ತಲೆ ಸುತ್ತೋದು ಏನೂ ಇರಲ್ಲ. ಕಂಟಿನ್ಯೂ ಆಗಿ ನಾವು ಜರ್ನಿ ಮಾಡ್ತೀವಿ ಅಂತಂದರೆ ಆಗಲ್ಲ, ನನಗಂತೂ ಆಗೋದೇ ಇಲ್ಲ. ಮತ್ತು ಈ ಥರ ಆಪೋಸಿಟ್ ಸೈಡ್ ಕೂತ್ಕೊಳ್ಳೋದಕ್ಕೂ ನನಗಾಗಲ್ಲ, ವಾಮಿಟಿಂಗ್ ಶುರು ಆಗಿಬಿಡುತ್ತೆ. ಸೊ ಹಿಂಗೆ ಸ್ಟ್ರೈಟಾಗೇ ಕೂತ್ಕೊಂಡಿರಬೇಕು. ಸೊ ಅಲ್ಲಲ್ಲಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಹೋದ್ವಿ. ಎಲ್ಲರೂ ಒಂದು ಕಡೆ ಇಳಿದು ವಾಪಸ್ ಹತ್ತಿದ್ರೆ ಒಂಥರ ಫ್ರೆಶ್ ಆಗಿರ್ತಾಯಿತ್ತು. ಸೊ ಇಲ್ಲಿ ಪಾಪು ಇರೋದ್ರಿಂದ ಒಂಥರ ಎಲ್ಲರಿಗೂ ಚೆನ್ನಾಗಿತ್ತು. ಅವನೇ ಒಂಥರ ಎಲ್ಲರನ್ನೂ ನಗಿಸ್ಕೊಂಡು, ಅವನ್ನೆಲ್ಲ ಅವನು ನಗಿಸ್ಕೊಂಡು, ಅವನ ಜೊತೆ ಆಟ ಆಡಿಕೊಂಡು ಹಾಡು ಹೇಳ್ತಾಯಿದ್ವಿ. ಅದಕ್ಕೆ ಅವನು ಹಾಡಿಗೆ ಕ್ಲ್ಯಾಪ್ ಮಾಡ್ತಾಯಿದ್ದ. ಚೆನ್ನಾಗಿತ್ತು ಒಂಥರ. ಈ ಥರ ಎಲ್ಲ ಒಟ್ಟಿಗೆ ಹೋಗೋಕೆ ಚೆನ್ನಾಗಿರುತ್ತೆ. ಹೋಗ್ತಾ ದಾರಿನಲ್ಲಿ ಕೆರೆ ಸಿಕ್ತು, ಅದರಲ್ಲಿ ಬಿಳಿ ತಾವರೆ ಮತ್ತು ಕೆಂಪು ತಾವರೆ ಹೂಗಳೆಲ್ಲ ಇತ್ತು. ಅದಕ್ಕೆ ವಿಡಿಯೋ ಮಾಡ್ಕೊಂಡಂತ ಮಾಡಿಕೊಂಡೆ, ಬಟ್ ಅದು ಸರಿಯಾಗಿ ಅದು ಕಾಣಿಸ್ಲೇ ಇಲ್ಲ. ಬಟ್ ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಹಂಗಾಗಿ ವಿಡಿಯೋ ಮಾಡಿಕೊಂಡೆ. ಹೋಗ್ತಾ ಬಿಸಿಲೆ ಘಾಟ ಯಾವುದೋ ಸಿಕ್ತು, ಬಟ್ ಹೋಗೋಕೆ ಯಾಕೋ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ, ಹಂಗಾಗಿ ಹೋಗಲಿಲ್ಲ. ಸೊ ಆ ವ್ಯೂ ಇಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಒಂದು ನದಿ ಹರಿತ, ನದಿ ಅಲ್ಲ ಸಾರಿ, ಜರಿ ಜಲಪಾತ. ಅದು ವಿಡಿಯೋ ಕಾಣಿಸ್ಲಿಲ್ಲ, ಅಲ್ಲಿ ನೋಡಿದಾಗ ಕಾಣಿಸ್ತಿತ್ತು, ಅದಕ್ಕೆ ವಿಡಿಯೋ ಮಾಡಿದೆ. ಅಲ್ಲಿ ನೋಡಿದ್ರೆ ವಿಡಿಯೋದಲ್ಲಿ ಅದು ಕ್ಯಾಪ್ಚರೇ ಆಗಿಲ್ಲ.
ಈ ಥರ ಎಲ್ಲ ಘಾಟ್ ಸೆಕ್ಷನ್ ಇದ್ದರೆ ನನಗೆ ತುಂಬ ಹಿಂಸೆ ಆಗುತ್ತೆ. ಬಟ್ ಈ ಘಾಟ್ ಸೆಕ್ಷನ್ ಆ ಥರ ಇರಲಿಲ್ಲ, ಆದರೆ ಸ್ವಲ್ಪ ತಿರುವುಗಳು ಜಾಸ್ತಿ ಇತ್ತು, ತುಂಬ ಏನಿರಲಿಲ್ಲ. ಈ ಥರ ಇದ್ದರೆ ಈ ಥರ ಕಾಡು ಮಧ್ಯದಲ್ಲಿ ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ಈ ಥರ ಘಾಟ್ ಸೆಕ್ಷನ್ ಎಲ್ಲ ಇರಬಾರ್ದು, ಸ್ಟ್ರೈಟಾಗಿ ಹೋಗ್ತಾ ಇರಬೇಕು.
ಅಲ್ಲೇ ಕೂತಪ್ಪ, ಅಲ್ಲೇ ಕೂತಮ್ಮ ನೀನು.
ಆವಾಗ ಸಖತ್ತಾಗಿರುತ್ತೆ, ಗಾಳಿ ಅಂತೂ ತಣ್ಣಗೆ ಬೀಸ್ತಾ ಇರುತ್ತೆ.
ತಾಚಿ ಮಾಡ್ಬೇಕಾ?
ಹೋಗ್ತಾ ಇದೊಂದು ಯಾವುದೋ ಒಂದು ಪ್ಲೇಸ್ ಇತ್ತು, ಅಲ್ಲಿ ಚಿಕ್ಕದಾಗಿ ಒಂದು ಚಾಮುಂಡೇಶ್ವರಿದೊಂದು ಟೆಂಪಲ್ ಇತ್ತು. ಅದ್ರ ಪಕ್ಕನೇ ಸಣ್ಣದಾಗಿ ನೀರು ಹರಿತಿತ್ತು. ಮೋಸ್ಟ್ಲಿ ಮಳೆ ಎಲ್ಲ ಚೆನ್ನಾಗಾದ್ರೆ ಇಲ್ಲಿ ಜಾಸ್ತಿ ನೀರು ಹರಿಯುತ್ತೆ ಅನಿಸುತ್ತೆ, ಅದಕ್ಕೆ ಪೈಪ್ ಹಾಕಿ ಈ ಥರ ಬಿಟ್ಟಿದ್ರು. ನೀರಿರೋ ಪ್ಲೇಸ್ಗಳು ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಇಷ್ಟ ಆಗುತ್ತೆ ನೀರಿರೋ ಪ್ಲೇಸ್ ಅಂದರೆ. ತುಂಬ ಇರಬಾರ್ದು, ಲೈಟಾಗಿರಬೇಕು, ಏನೂ ಅಪಾಯ ಆಗೋ ಥರ ನೀರಿರಬಾರ್ದು. ಸೊ ಅಂಥ ಜಾಗಗಳು ನನಗೆ ತುಂಬ ಇಷ್ಟ ಆಗುತ್ತೆ.
ನಾನು ಅವನ್ ನೋಡ್ಕೊತಾ ಇದ್ದೆ. ಜಿಯಾ ಇಲ್ಲಿ ಪಾಪ, ಇಲ್ಲಿ ಜಿಯಾ ಪುನರ್ವ ಇಲ್ಲಿ ನೋಡಿ ಇಲ್ಲಿ.
ಮುಖ ತೊಳ್ಕತ್ತ ತಾನೇ ಮುಖ ತೊಳ್ಕೊ.
ಸೂಪರ್ ಲೋಕ ಟೀ ಶರ್ಟ್ ಹೇಳಿ. ಅಲ್ಲ ಅಲ್ಲ, ಹೊಟ್ಟೆ ಹೊಟ್ಟೆ.
ಅಲ್ಲಿ ಒಟ್ಟ ಒಟ್ಟ. ಪಾಪ ಚಾಮುಂಡೇಶ್ವರಿ ದರ್ಶನ ಮಾಡಿ ಹೋಗ್ಯಪ್ಪ. ಅಲ್ಲಿ ಆ ಪಾಟಿ ಕ್ಯೂ ನಿಂತ್ಕೊಂಡ್ ದರ್ಶನ ಮಾಡ್ತಿದಾರೆ.
ನಾವೆಲ್ಲ ಅಲ್ಲಿ ಹೋಗ್ಬಿಟ್ಟು ಮುಖ ತೊಳ್ಕೊಂಡು ಕೈ ಕಾಲೆಲ್ಲ ತೊಳ್ಕೊಂಡ್ವಲ್ಲ, ಅದನ್ನು ಅಲ್ಲಿ ನಿಂತ್ಕೊಂಡು ನೋಡ್ಕೊಂಬಿಟ್ಟಿದ್ದಾನೆ ಅವನು. ಅದಕ್ಕೆ ಅವನು ಹೋದ್ಬಿಟ್ಟು ಹಂಗೆ ಮುಖ ತೊಳೆಯೋಕ್ಕೆ ಶುರು ಮಾಡ್ದ. ಇಲ್ಲಿ ಅವನು ಈ ಥರ ಮುಖ ತೊಳೆಯೋದು ಕಲ್ತಿದ್ದು ಆಯಿತಾ. ಇಲ್ಲಿಂದ ನೆಕ್ಸ್ಟು ಎಲ್ಲೇ ನೀರು ಸಿಕ್ಕಿದ್ರೂ ಹೊರ್ಗಡೆ ಯಾಕೆ, ಮನೆ ಸಾರಿ ರೂಮ್ ಮಾಡಿದ್ವಲ್ಲ ಅಲ್ಲೂ ಅಷ್ಟೇ, ನಲ್ಲಿ ಆನ್ ಮಾಡಿದ್ರೆ ಸಾಕು ಹೋಗಿ ಹಿಂಗೆ ಕೈ ಕೊಡೋದು, ಮುಖ ತೊಳೆಯೋದು, ಹಾಗೆ ಮಾಡೋಕ್ಕೆ ಶುರು ಮಾಡ್ದ. ಅದರ ಆಪೋಸಿಟ್ಟು ಅಲ್ಲಿ ಹಂದಿ ಮತ್ತು ಕೋಳಿನ ಬಲಿ ಕೊಡ್ತಾಯಿದ್ರು. ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ, ವಿಡಿಯೋ ಹಾಕ್ಬೋದಾ ಹಾಕ್ಬಾರ್ದಾ ಗೊತ್ತಿಲ್ಲ. ಈ ಯೂಟ್ಯೂಬರ್ ಯಾವ ಟೈಮಲ್ಲಿ ಯಾವ ರೀಸನ್ನಿಗೆ ವಿಡಿಯೋ ಡಿಲೀಟ್ ಮಾಡ್ತಾರೋ ಗೊತ್ತೇ ಆಗಲ್ಲ. ನೆಕ್ಸ್ಟು ಅಲ್ಲಿಂದ ಬಂದು ಸೌತಡ್ಕಕ್ಕೆ ಬಂದ್ವಿ. ಇದು ಗಂಟೆ ಗಣೇಶ, ಬೈಲ್ ಗಣೇಶ ಅಂತೆಲ್ಲ ಕರೀತಾರೆ. ಸೊ ಇದು ಓಪನ್ ಬಯಲೇ, ಇದು ಓಪನಲ್ಲೇ ಗಣೇಶ ಇರೋದ್ರಿಂದ ಇಲ್ಲಿ ಬಂದು ಇಲ್ಲಿ ಕರೆಕ್ಟಾಗಿ ನಾವು ಬಂದಿದ್ದ ಟೈಮಲ್ಲೇ ಊಟ ನಡೀತಾ ಇತ್ತು. ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ನಮ್ಮ ಕರ್ನಾಟಕದಲ್ಲಿ ಇದೊಂದು ಬೆನಿಫಿಟ್ ಅಲ್ವಾ, ತಮಿಳ್ನಾಡಲ್ಲಿ ಈ ಥರ ಎಲ್ಲೂ ಊಟ ಎಲ್ಲ ಸಿಗಲ್ಲ. ನಮ್ಮ ಕರ್ನಾಟಕನೇ ಚೆನ್ನಾಗಿದೆ ಅನ್ನಿಸ್ತು. ಈಗ ಕರೆಕ್ಟಾಗಿ ಆಯಾ ಟೈಮಿಗೆ ಹೋದರೆ ಊಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಕರೆಕ್ಟಾಗಿ ಆಯಾ ಟೈಮ್ಗೆ ಆಗಿಬಿಡುತ್ತೆ. ಅಲ್ಲಿಂದ ನೆಕ್ಸ್ಟು ಧರ್ಮಸ್ಥಳಕ್ಕೆ ಬಂದ್ವಿ. ಸೊ ದರ್ಶನ ಎಲ್ಲ ಕ್ಲೋಸ್ ಆಗೋಗಿತ್ತು. ಇನ್ನೂ ಲೇಟಾಗುತ್ತೆ, ಐದು ಗಂಟೆಗೆ ದರ್ಶನ ಬಿಡೋದು ಅಂತ ಹೇಳಿದ್ರು. ಸೊ ನಾಲ್ಕು ಗಂಟೆಗೆ ಒಳಗಡೆ ಬಿಡ್ತೀವಿ, ಬಸ್ ದರ್ಶನ ಮಾತ್ರ ಐದು ಗಂಟೆಗೆ ಅಂದರು. ಸೊ ಫಸ್ಟೇ ನಾವೇ ಇದ್ದಿದ್ದು ಕ್ಯೂ ಅಲ್ಲಿ, ಹೋಗಿ ಕೂತ್ಕೊಂಬಿಡೋಣ, ಹಾಗಾದರೆ ಬೇಗ ನೋಡ್ಕೊಂಡು ಹೊರಟ್ಬಿಡ್ಬೋದು ಅಂತ ಅಂದ್ಬಿಟ್ಟು ಹೋಗಿ ಕ್ಯೂ ಅಲ್ಲಿ ಆಲ್ರೆಡಿ ಮುಂದೆನೇ ಕೂತ್ಕೊಂಡ್ಬಿಟ್ಟಿದ್ವಿ. ಇಲ್ಲಿ ನಮ್ಮ ಪಕ್ಕದಲ್ಲಿ ತಮಿಳಿಯನ್ ತಮಿಳಿಯನ್ಸ್ ತಮಿಳಿಯನ್ಸು ಒಂದು ಎರಡು ಫ್ಯಾಮಿಲಿ ಬಂದಿತ್ತು ಆಯಿತಾ. ಅವ್ರ ಜೊತೆ ಎಷ್ಟು ಚೆನ್ನಾಗಿ ಮಿಂಗಲ್ ಆಗ್ಬಿಟ್ಟ ಅಂದರೆ, ಅವ್ರು ಕರೆದ ತಕ್ಷಣ ಹೋಗೋನು, ಬಾ ಕೂತ್ಕೊಂಡ್ರೆ ಕೂತ್ಕೊಳ್ಳೋನು, ಅವ್ರ ತೊಡೆ ಮೇಲೆಲ್ಲ ಕೂತ್ಕೊಳ್ಳೋನು. ಹೆಂಗೆ ಮಿಂಗಲ್ ಆಗೋದ ಗೊತ್ತಾ, ನನಗೆ ಆಶ್ಚರ್ಯ ಆಯಿತು. ಇವನ ಹತ್ರ ಅಪರಿಚಿತರ ಹತ್ರ ಅಷ್ಟು ಕ್ಲೋಸಾಗಿರಲ್ಲ ಇವನು, ದೂರದಲ್ಲೇ ಹಾಯ್ ಬಾಯ್ ಮಾಡ್ತಾನೆ ಹೊರತು ಅವ್ರ ಹತ್ರಕ್ಕೆ ಮಾತ್ರ ಹೋಗೋದೇ ಇಲ್ಲ. ಅಂಥದ್ರಲ್ಲಿ ಒಳ್ಳೆ ಚೆನ್ನಾಗಿ ಮಾತಾಡ್ಸೋನು, ಏನು ಎಲ್ಲನೂ ಹೋಗಿ ಅವ್ರ ಹತ್ರ ಹೇಳೋನು, ತೋರಿಸೋನು, ಹಾಗೆಲ್ಲ ಮಾಡೋನು. ಆಮೇಲೆ ಅಂದ್ಕೊಂಡೆ ಎಷ್ಟೇ ಆದರೂ ಇವನು ತಮಿಳ್ನಾಡವನಲ್ವ, ಅದಕ್ಕೆ ಅಂತ ಅಂದ್ಕೊಂಡು ನಗಾಡ್ತಿದ್ವಿ ಎಲ್ಲರೂ. ಅಲ್ಲಿ ಕೂತ್ಕೊಳ್ಳೋವಾಗ ತಲೆಗೆ ಹೊಡೆಸ್ಕೊಂಬಿಟ್ಟಿದ್ದಾನೆ. ಅದನ್ನು ಅವ್ರ ಹತ್ರ ಎಲ್ಲರಿಗೂ, ಅಲ್ಲಿ ಎಷ್ಟು ಜನ ಕೂತಿದ್ರು ಅವರೆಲ್ಲರಿಗೂ ಒಂದು ಕಡೆಯಿಂದ ಹೇಳ್ಕೊಂಬಂದಿದ್ದಾನೆ. ಅಲ್ಲಿಂದ ನೆಕ್ಸ್ಟು ಆನ್ the wear ಧರ್ಮಸ್ಥಳದ ಹತ್ತತ್ರನೇ ಆಯಿತಾ ಇದು ಸಿಗುತ್ತೆ. ರಾಮಂದು ದೇವಸ್ಥಾನ ಸಿಕ್ತು, ಅಲ್ಲಿಗೆ ಬಂದ್ವಿ. ಒಂಥರ ಎಲ್ಲ ಡಿಫ್ರೆಂಟಾಗಿದೆ ಈ ದೇವಸ್ಥಾನಗಳು. ಅಲ್ಲಿ ಗೋಲ್ಡನ್ ಟೆಂಪಲ್ ನೋಡಿದ್ವಲ್ಲ, ಹೆಚ್ಚು ಕಮ್ಮಿ ನನಗೆ ಅದೇ ಥರ ನೋಡ್ದಂಗೆ ಅನ್ನಿಸ್ತು ಈ ರಾಮನ ಟೆಂಪಲ್ನು ಕೂಡ. ಮತ್ತು ಇಲ್ಲಿ ಕೆಳಗಡೆ ನೀರು ಹಾಕಿದ್ರು, ಈ ಥರ ಚೆನ್ನಾಗಿರುತ್ತೆ. ಹ್ಯಾಂಡ್ ವಾಶ್ ಮಾಡಿಕೊಂಡು, ಸಾರಿ ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋದಂಗೆ ಆಗುತ್ತೆ. ಈ ಥರ ಮಾಡ್ಬೇಕು ಆ್ಯಕ್ಚುಲಿ ದೇವಸ್ಥಾನಗಳಿಗೆ. ಎಲ್ಲಂದ್ರಲ್ಲಿ ಏನೇನೋ ತುಳ್ಕೊಂಬಂದಿರ್ತೀವಿ, ಎಲ್ಲೆಲ್ಲೋ ಓಡಾಡ್ಕೊಂಬಂದಿರ್ತೀವಿ. ಟೆಂಪಲ್ ಒಳಗಡೆ ಹೋದಾಗ ಆ ಥರ ಕಾಲು ತೊಳ್ಕೊಂಡು ಹೋಗೋದು ನಿಜವಾಗ್ಲೂ ತುಂಬ ಒಳ್ಳೆಯದು ಅಂತ ನನಗೂ ಅನ್ನಿಸ್ತು. ನನಗೆ ಬರೀ ಡ್ರೆಸ್ಸೆಲ್ಲ ಹಾಕ್ಕೊಂಡು ಹಾಕ್ಕೊಂಡು ಬೇಜಾರಾಗಿತ್ತು. ಬೇಜಾರಾಗೋಗಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಜಾಬ್ ಬಿಟ್ಟ ಮೇಲೆ ನಾನು ಸೀರೆ ಮಾತ್ರ ಯೂಸೇ ಮಾಡ್ತಾಯಿಲ್ಲ. ಅದಕ್ಕೆ ಇನ್ನು ಏನು ಮಾಡೋದು ಸೀರೆಗಳು ಇಟ್ಕೊಂಡು. ಸೊ ಅಟ್ಲೀಸ್ಟ್ ಇವಾಗೆಲ್ಲ ನಾವು ಬರೀ ಟೆಂಪಲ್ಗೆ ಹೋಗ್ತಾ ಇರೋದು. ಸೊ ನಮ್ಮ ಪ್ಲ್ಯಾನ್ ಇರೋದೇ ಬರೀ ಟೆಂಪಲ್. ಹಾಗಾಗಿ ಸೀರೆ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸೀರೆನೇ ತೊಗೊಂಡೆ. ಆದರೆ ಆಮೇಲೆ ಅನ್ನಿಸ್ತು, ಯಾಕಾದರೂ ಸೀರೆ ತೊಗೊಂಡನಪ್ಪ ಅಂತ. ಅಷ್ಟು ಸೆಕೆ ಆಯಿತಾ, ನಮ್ಮ ಕಡೆಗಿಂತನೂ ಅಲ್ಲಿ ಭಯಂಕರ ಸೆಕೆ ಇತ್ತು ಆ ಸೈಡೆಲ್ಲ. ವ್ಯಾನಲ್ಲಿ ಹೋಗ್ತಾ ಇದ್ದರೆ ಸರಿ, ಗಾಳಿ ಬೀಸುತ್ತೆ, ತಣ್ಣಗಿರುತ್ತೆ. ಎಲ್ಲಾರು ಇಳಿದ್ರೆ ಮಾತ್ರ ಅಥವಾ ವ್ಯಾನ್ ಸ್ಟಾಪ್ ಆದರೆ ಮಾತ್ರ ಭಯಂಕರ ಸೆಕೆ ಅಂತ ಅನ್ಸೋದು. ಪಾಪು ಅಂತೂ ಸಿಕ್ಕಾಪಟ್ಟೆ ಸ್ವೆಟ್ ಆಗೋಕ್ಕೆ ಶುರು ಆಗ್ಬಿಟ್ಟ. ಹಾಗಾಗಿ ಅವನಿಗೆ ಶರ್ಟೇ ತೆಗೆದ್ಬಿಟ್ಟೆ ನಾನು, ಶರ್ಟ್ ಹಾಕಲೇ ಇಲ್ಲ. ಆಮೇಲೆ ಅಲ್ಲಿ ನೀರಲ್ಲಿ ಆಟ ಆಡಿದ್ನಲ್ಲ, ಅಲ್ಲಿ ಬೇರೆ ಎಲ್ಲ ಬಟ್ಟೆ ಫುಲ್ ಒದ್ದೆ ಮಾಡ್ಕೊಂಬಿಟ್ಟಿದ್ದಾನೆ. ಆಮೇಲೆ ಪ್ಯಾಂಟ್ ಚೇಂಜ್ ಮಾಡಿಬಿಟ್ಟು ಮತ್ತೆ ಟೀ ಶರ್ಟ್ ಹಾಕಲೇ ಇಲ್ಲ ಅವನಿಗೆ, ಹಾಗೆ ಬಿಟ್ಬಿಟ್ಟೆ. ಅವ್ನು ಬಟ್ಟೆ ಹಾಕಿದ್ದಕ್ಕಿಂತ ಬಟ್ಟೆ ಹಾಕದೆ ಹಂಗೆ ಓಡಾಡ್ಸಿರೋದೇ ಜಾಸ್ತಿ. ಬರೀ ಒಂದು ಪ್ಯಾಂಟ್ ಹಾಕಿದ್ದೆ ನಾನು, ಚಳಿ ಇರುತ್ತೆ ಅಂದ್ಬಿಟ್ಟು ಅವನಿಗೆ ನಿಕ್ಕರ್ ತೊಗೊಂಡಿಲ್ಲ, ಎಲ್ಲ ಬರೀ ಪ್ಯಾಂಟ್ ತೊಗೊಂಡಿದ್ದೀನಿ. ಸೊ ಸಾಕ್ಸು, ಸ್ವೆಟರು ಏನೂ ಯೂಸ್ ಆಗಲಿಲ್ಲ ಅಲ್ಲಿ ತೊಗೊಂಡೋಗಿದ್ದಿದ್ದು. ಅವನಿಗೆ ಸ್ವಲ್ಪ ಫ್ಯಾಟ್ ಜಾಸ್ತಿ, ಅವ್ನು ಚಿಕ್ಕ ಮಗುವಿಂದನೂ ಅವ್ನು ತುಂಬ ಸ್ವೆಟ್ ಆಗಿಬಿಡ್ತಾನೆ. ನಾವು ಚಳಿಗಾಲದಲ್ಲಿ ಚಳಿ ಅಂದರೆ ಅವನಿಗೇನು ಚಳಿ ಅಂತಲೇ ಅನಿಸಲ್ಲ, ಅವ್ನು ಆರಾಮಾಗೇ ಇರ್ತಾನೆ. ಮತ್ತು ಒಂದು ಸ್ವಲ್ಪ ಸೆಕೆ ಆದ್ರೂ ಫುಲ್ಲು ಬೆವ್ತೋಗ್ಬಿಡ್ತಾನೆ. ಲಾಲಿ ಒಳಗಡೆ ಮಲಗಿದ್ದಾಗಲೂ ಅಷ್ಟೇ ಅವನು ತುಂಬ ಬೆವ್ತೋಗ್ಬಿಡ್ತಾನೆ. ಬೆವ್ತ ತಕ್ಷಣವೇ ಇಮ್ಮಿಡಿಯೇಟಾಗಿ ಅವನಿಗೆ ಬೆವ್ರು ಗುಳ್ಳೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಫುಲ್ ಬಟ್ಟೆ ತೆಗೆದೇ ಬಿಟ್ಟಿದ್ದೆ ಅವನು ಅವನಿಗೆ.
ಇದು ಬೈರೂಪ, ಇದು ಬೈರೂಪ ಅಲ್ವಾ? ಬಟ್ಟೆ ಹಾಕಳ್ದೆ. ಹಾ, ಶೇಮ್ ಶೇಮ್ ವಿಡಿಯೋ.
ಸೊ ಅಲ್ಲಿಂದ ರಾಮನ ಟೆಂಪಲ್ ನೋಡ್ಕೊಂಡು ಬಂದು ನೆಕ್ಸ್ಟು ಅಲ್ಲೇ ಒಂದು ಸೂರ್ಯಂದೊಂದು ಟೆಂಪಲ್ ಇತ್ತು, ಅಲ್ಲಿಗೆ ಬಂದ್ವಿ. ತುಂಬ ಟೈಮ್ ಆಗಿಬಿಟ್ಟಿತ್ತು, ಇನ್ನೇನು ಕ್ಲೋಸ್ ಮಾಡೋ ಟೈಮ್, ಇನ್ನೊಂದು ಅರ್ಧ ಗಂಟೆ ಕಾಲು ಗಂಟೆ ಅಷ್ಟೇ ಇದ್ದಿದ್ದು, ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಆಗ ಬಂದು ತಲುಪಿದ್ವಿ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ನಾನು ತುಂಬ ಕೇಳಿದ್ದೀನಿ ಈ ಟೆಂಪಲ್ ಬಗ್ಗೆ. ಇಲ್ಲಿ ತುಂಬ ಜನ ಬಂದು ಹರಕೆ ಹೊತ್ಕೊಂಡು ಹೋಗ್ತಾರೆ, ಆಯಿತಾ, ಸಂಕಲ್ಪ ಮಾಡಿಕೊಂಡು ಹೋಗ್ತಾರೆ. ಅವ್ರು ಹರಕೆ ಹೊತ್ಕೊಂಡು ಹೋದ್ಮೇಲೆ ಅದು ಆಗುತ್ತಂತೆ. ಆದಮೇಲೆ ಬಂದು ಇಂಥ ಇಂಥದನ್ನು ತಗೊಡ್ತೀನಿ ನಾನು ಅಂತ ಅಂದ್ಕೊಂಡು ಹೋಗ್ತಾರಂತೆ. ನಾನು ತೋರಿಸ್ತೀನಿ ಅದು ಏನೇನು ಅಂತ ಹೇಳ್ತಾರಂತೆ. ಅದನ್ನು ಬಂದು ಅವ್ರು ಅವರ ಹರಕೆ ಕಟ್ಟಿದ್ದು ನೆರವೇರಿದ ಮೇಲೆ ಬಂದು ಅದನ್ನು ತಗೊಟ್ಟು ಹೋಗ್ತಾರೆ ಅಂತ ಈ ದೇವಸ್ಥಾನದ ಒಂದು ಸ್ಪೆಷಲ್ ಅದು, ಸೂರ್ಯ ದೇವಸ್ಥಾನದ್ದು. ಸೊ ಎಲ್ಲರೂ ಅವ್ರವ್ರಿಗೆ ಏನೇನು ಬೇಕೋ ಎಲ್ಲನೂ ಕೇಳಿಕೊಂಡ್ರು. ಈ ಟೆಂಪಲ್ ಬಗ್ಗೆ ಆ್ಯಕ್ಚುಲಿ ಟಿ ವಿನಲ್ಲೂ ಸುಮಾರು ಕಡೆ ಕೇಳಿದ್ದೀನಿ, ಮತ್ತು ನಾನು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ರೀಲ್ಸಲ್ಲೆಲ್ಲ ಸುಮಾರು ಕೇಳಿದ್ದೆ ಈ ಟೆಂಪಲ್ ಬಗ್ಗೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತು, ಹಾಗಾಗಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗಿದ್ದು ಅಲ್ಲಿಗೆ. ದೇವ್ರ ದರ್ಶನ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಇರುತ್ತೆ. ಅದು ಬಿಟ್ಟರೆ ಸಂಜೆ ನಾಲ್ಕರಿಂದ ಏಳು ಗಂಟೆ. ನಾವು ಬಂದಾಗ ಆರೂವರೆ ಆರು ಮುಕ್ಕಾಲು ಆಗಿಬಿಟ್ಟಿತ್ತು. ಅಲ್ಲಿ ಹರಕೆ ಹೊತ್ಕೊಂಡಾದಮೇಲೆ ಅಲ್ಲಿ ಅದು ಏನು ಮಾಡಬೇಕು ಅನ್ನೋದನ್ನು ಹೇಳಿ ಅದೆಲ್ಲ ಡೀಟೇಲಾಗಿ ಕೊಟ್ಟಿದ್ದರು. ಸೊ ಬೇರೆ ಯಾರಿಗಾದ್ರೂ ಯೂಸ್ ಆದರೆ ಆಗಲಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಇಲ್ಲಿ ವೀಡಿಯೋ ಮಾಡಿಕೊಂಡೆ. ನಾನು ವೀಡಿಯೋಸ್ ನೋಡ್ತಾ ಇರೋರ್ಗೆ ಯಾರಿಗಾದರೂ ಯೂಸ್ ಆಗಬಹುದೇನೋ ಅನ್ನೋ ರೀಸನ್ಗೆ ನಾನಿಲ್ಲಿ ವೀಡಿಯೋನ ಮಾಡಿಕೊಂಡೆ. ಅಲ್ಲಿ ಮಣ್ಣಲ್ಲಿ ಒಂದಷ್ಟು ಥಿಂಗ್ಸ್ನ ಮಾಡಿಟ್ಟಿರ್ತಾರೆ. ಅದರಲ್ಲಿ ನಮಗೆ ಯಾವುದು ರಿಲೇಟೆಡಾಗಿ ಅದ್ರ ರಿಲೇಟೆಡಾಗಿ ನಾವು ಏನನ್ನ ಬೇಡ್ಕೊಂಡಿರ್ತೀವಿ ಆ ಮಣ್ಣಿನ ಒಂದು ಆಕೃತಿನ ನಾವು ನಮ್ಮ ಆಸೆ ನೆರವೇರಿದ ಮೇಲೆ ತಗೊಳ್ಬೇಕು. ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ್ರಾಣಿಗಳು, ವೆಹಿಕಲ್ಲು. ಸೊ ಮನೆ ಕಟ್ಟಬೇಕು ಅಂದರೆ ಅಥವಾ ಮದುವೆ ಆಗಿರಬಹುದು, ಈ ಥರ ಏನೇನೋ ತುಂಬ ಇರುತ್ತೆ ಮನುಷ್ಯನಿಗೆ ಆಸೆ ಆಕಾಂಕ್ಷೆಗಳು. ಚಿಕ್ಕ ವೆಹಿಕಲಿಂದ ದೊಡ್ಡ ವೆಹಿಕಲ್ವರೆಗೂ ಅರ್ಕ್ ಇದು ಬೇಕು, ಇದು ತೊಗೋಬೇಕು ಅನ್ನೋ ಆಸೆ ಇದ್ದರೆ ಅದರ ಕೇಳ್ಕೊಬೋದು, ಏನು ಬೇಕಾದ್ರೂ ತೊಗೋಬೋದು. ಆಮೇಲೆ ಹೋಗ್ತಾ ಅಂದಿವೆ ಇಲ್ಲಿ ಮಡ್ಕ ಮಡಿಕೆ ಇರ್ತಲ್ಲ, ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆಯಲ್ಲಿ ಏನೋ ಸೋಡಾ ಥರ ಮಾಡಿಕೊಡ್ತಿದ್ರು. ಅದು ನಾನು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ. ಸೊ ಟೇಸ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಅವ್ರು ಹೇಳ್ತಾಯಿದ್ರು ಇದನ್ನು ಕುಡಿದ್ರೆ ಈ ಥರ ಜರ್ನಿ ಮಾಡೋ ಟೈಮಲ್ಲಿ ವಾಮಿಟಿಂಗ್ ಎಲ್ಲ ಆಗಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಆಗಿದ್ರೆ ಅದೆಲ್ಲ ರಿಲೀಸ್ ಆಗುತ್ತೆ, ಕಂಫರ್ಟಬಲ್ ಆಗುತ್ತೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ನಾನು ಥೂ ಅದೆಲ್ಲ ಏನು ಕುಡಿಯೋದು ಅಂದ್ಬಿಟ್ಟು ನಾನು ಕುಡಿಲಿಲ್ಲ ಫಸ್ಟು. ಸೊ ಟೇಸ್ಟ್ ಮಾಡಿರ್ಲಿಲ್ವಲ್ಲ. ಆಮೇಲೆ ತಡಿ ಒಂಚೂರು ನೋಡೋಣ ಹೆಂಗಿರುತ್ತೆ ಅಂದ್ಕೊಂಡು ಟೇಸ್ಟ್ ಮಾಡಿದೆ. ಆಮೇಲೆ ಕೊನೆಯಲ್ಲಿ ನಾವು ಹೆಚ್ಚು ಕಡಿಮೆ ಒಂಬತ್ತು ಗಂಟೆ ಅನಿಸುತ್ತೆ, ಒಂಬತ್ತು ಕ ಒಂಬತ್ತು ಗಂಟೆ ನಾವು ಸುಬ್ರಹ್ಮಣ್ಯ ಬಂದು ತಲುಪಿದ್ದು. ನಮ್ಮ ಉದ್ದೇಶ ಬಂದು ಮೇಯ್ನು ಸುಬ್ರಹ್ಮಣ್ಯಕ್ಕೆ ಬರಬೇಕಿತ್ತು. ಆನ್ the way ಅದೆಲ್ಲ ನೋಡ್ಕೊಂಬಂದ್ವಿ ಅಷ್ಟೇ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಏನೇನಾಗಿತ್ತು ಎಲ್ಲ ತಿಳಿಸ್ತೀನಿ.